ಸರ್, ಇವಾಗ ಏನಂದ್ರೆ ಟ್ರೇಡಿಂಗ್ ಮತ್ತೆ ಇನ್ವೆಸ್ಟ್ಮೆಂಟ್ ಅದರ ಒಂದು ವ್ಯತ್ಯಾಸ ಅನ್ನೋದು ಬಹಳ ಚೆನ್ನಾಗಿ ಹೇಳಿ ನಮ್ಮ ವೀಕ್ಷಕರು ಹೇಳಿದ್ರಿ. ಈಗ ಮುಂದಿನ ಪ್ರಶ್ನೆ ಏನಂದ್ರೆ, ಸಾಮಾನ್ಯವಾಗಿ ಮೊದಲ ಒಂದು ಕೋಟಿ ರೂಪಾಯಿಯನ್ನು ಗಳಿಸೋದು ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ. ಆಮೇಲೆ ಎಷ್ಟು ನಂತರದ ಕೋಟಿ ಬಹಳ ಈಸಿ ಅನ್ನುವಂಥ ಒಂದು ಪರಿಕಲ್ಪನೆ ಇದೆ. ಆ, ನಿಮ್ಮ ಆ, ಒಂದು ಸಜೆಷನ್ ಏನು ಅಂತ ಅದ್ರ ಬಗ್ಗೆ? ಈ ಮೊದಲ ಒಂದು ಕೋಟಿನ ಹೇಗೆ ಮಾಡಬೇಕು?
ತುಂಬಾ ಒಳ್ಳೆ ಪ್ರಶ್ನೆ ಕೇಶವ್ ಅವರೇ. ವಾರನ್ ಬಫೆಟ್ಟಿನ ಉದಾಹರಣೆನೇ ನಿಮಗೆ ಕೊಡ್ತೀನಿ.
ಓಕೆ
ಹಂಡ್ರೆಡ್ ಬಿಲಿಯನ್ ಡಾಲರ್ಗೂ ಜಾಸ್ತಿ ದುಡ್ಡನ್ನ ವಾರನ್ ಬಫೆಟ್ ಅವರು ಇವತ್ತು ಸಂಪಾದಿಸಿದ್ದಾರೆ.
ಓಕೆ
ಇದನ್ನ ನೀವೇನಾನ ನಮ್ಮ ಇಂಡಿಯನ್ ರೂಪಿಗೆ ಕನ್ವರ್ಟ್ ಮಾಡಿದ್ರೆ ಹತ್ತತ್ತರ ಹತ್ತು ಲಕ್ಷ ಕೋಟಿ.
ಹಾ ಹಾ ಕೋಟಿ. ಓ
ನಾನು ಮಾತಾಡ್ತಾ ಇರೋದು ಒಂದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಅಲ್ಲ, ಒಂದು ಲಕ್ಷ ಕೋಟಿನೂ ಅಲ್ಲ, ಹತ್ತು ಲಕ್ಷ ಕೋಟಿಗೆ ಸಮಾನನಾದಂತಹ ದುಡ್ಡನ್ನ ಇವತ್ತು ವಾರನ್ ಬಫೆಟ್ ಅವರು ಮಾಡಿದ್ದಾರೆ.
ಕರೆಕ್ಟ್. ಹೌದೌದು. ಹ್ಮ್. ಹಾ.
ಆದರೆ ಅವರ ಐವತ್ತೈದನೇ ವಯಸ್ಸುವರೆಗೂ ಕೂಡ ಅವ್ರು ಮಾಡಿದ್ದಿದ್ದ ದುಡ್ಡು ಎಷ್ಟು ಅಂದ್ರೆ less than five percent of his total wealth.
ಹ್ಮ್. ಹ್ಮ್. ಹಾ. Okay.
ಅಂದ್ರೆ ಇವತ್ತು ಅವ್ರು ಏನ್ ದುಡ್ಡು ಮಾಡಿದಾರಲ್ಲ ಅದರಲ್ಲಿ ಐದು ಪರ್ಸೆಂಟ್ ಮಾತ್ರ ಅವ್ರು ಐವತ್ತೈದು ವರ್ಷ ಆದ್ರೂ ಅಷ್ಟೇ ಮಾಡಿದ್ರು.
ಹಾ. ಹಾ. ಓಕೆ.
ಅಂದ್ರೆ ಮಿಕ್ಕ ತೊಂಬತ್ತೈದು ಪರ್ಸೆಂಟ್ ಯಾವಾಗ ಆಯ್ತು ಅಂದ್ರೆ ಫಿಫ್ಟಿ ಫೈವ್ ಇಯರ್ಸ್ ಇಂದ ಇವಾಗ ಅವರು ನೈಂಟಿ ಫೋರ್ ಇಯರ್ಸ್ ಇದ್ದಾರೆ, ಆ ಟೈಮಲ್ಲಿ ದುಡ್ಡು ಮಾಡಿದ್ರು.
ಹಾ. ಹಾ. ಹ್ಮ್. ಹಾ.
ಸೊ ಇಲ್ಲಿ ಏನ್ ನೀವು ಅರ್ಥ ಮಾಡ್ಕೋಬೇಕು, ಫಸ್ಟ್ ಫೈವ್ ಪರ್ಸೆಂಟ್ ವೆಲ್ತ್ ಮಾಡಕ್ಕೆ he took fifty five years ಅಂತ ಹೇಳ್ತಾ ಇದ್ದೀನಿ.
ಹ್ಮ್. ಅಂದ್ರೆ ಆ ಟೈಮ್ ವ್ಯಾಲ್ಯೂ ಕೊಡಬೇಕಾಗತ್ತೆ ಅಂತ ಹೇಳ್ತೀರಿ ಅದು.
ಇದನ್ನ ನಾವೇನ್ ಹೇಳ್ತೀವಿ, ಇದಕ್ಕೂ ಸಿಂಪಲ್ ಆಗಿ ಎಲ್ಲೂ ನಿಮಗೆ ಆನ್ಸರ್ ಸಿಗಲ್ಲ.
ಹ್ಮ್. ಹ್ಮ್. ಹಾ.
ನೀವು ಇವಾಗ ಬ್ಯಾಂಬೂ ಟ್ರೀ ಅಂತ ಕರಿತೀವಿ, ಈ ಬಿದಿರು ಮರ, ಅದನ್ನ ನೋಡಿದೀರಾ?
ಬಿದಿರು. ಹ್ಮ್. ಹಾ, ಹೌದು.
ಈ ಬ್ಯಾಂಬೂ ಟ್ರೀದು ಒಂದು ಸ್ಟೋರಿ ಹೇಳ್ತೀನಿ, ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ.
ಹಾ.
ಈ ಬ್ಯಾಂಬೂ ಟ್ರೀ ಐವತ್ತಡಿ ಎತ್ತರ ಬೆಳೆಯುತ್ತೆ.
ಹ್ಮ್.
ಅದು ಬೆಳೆಯೋದಕ್ಕೆ ಒಂದು ಐದೂವರೆ ವರ್ಷ ಆರು ವರ್ಷ ತಗೊಳುತ್ತೆ.
ಹ್ಮ್.
ಆದ್ರೆ ಈ ಬ್ಯಾಂಬೂ ಟ್ರೀಯ ಸೀಡನ್ನ ನೀವು ಗ್ರೌಂಡ್ಗೆ ಹಾಕಿ, ಬೀಜವನ್ನ ಹಾಕಿ, ಅದಕ್ಕೆ ನೀವು ಗೊಬ್ಬರ ಹಾಕಿ ನೀರ್ ಹಾಕಿ ಆರೈಕೆ ಮಾಡಿದ್ರು ಕೂಡ ಫಸ್ಟ್ ಐದು ವರ್ಷ ಒಂದ್ ಚೂರ್ ಆಚೆನೂ ಕೂಡ ಅದು ಒಂದ್ ಸ್ಪ್ರೌಟ್ ಅನ್ನು ಕೂಡ ಬಿಡೋದಿಲ್ಲ.
ಹಾ. ಹಾ. ಹ್ಮ್. ಹಾ.
ಅಂದ್ರೆ ನೀವು ಐದು ವರ್ಷ ಅದಕ್ಕೆ ನೀರ್ ಹಾಕ್ತಿರ್ತೀರಾ, ಗೊಬ್ಬರ ಹಾಕ್ತಿರ್ತೀರಾ, ನೋಡ್ತಿರ್ತೀರಾ, ಅದೇನು ಬೆಳೆದಿರಲ್ಲ.
ಹ್ಮ್.
ಆದ್ರೆ ಅದು ಒಳಗಡೆ ಅದರ ಬೇರುಗಳನ್ನ ಸ್ಟ್ರಾಂಗ್ ಮಾಡ್ಕೊಂಡು ಬೆಳೀತಾ ಇರುತ್ತೆ.
ಓಕೆ.
ಆಚೆಗಡೆ ಗ್ರೋತ್ ಇಲ್ಲ, ಒಳಗಡೆ ಗ್ರೋತ್ ಇದೆ.
ಹಾ. ಹಾ.
ಆ ಫೈವ್ ಇಯರ್ಸ್ ಏನ್ ಗ್ರೋತ್ ಒಳಗಡೆ ಆಗ್ತಾ ಇರುತ್ತೆ ಆ ಬ್ಯಾಂಬೂ ಟ್ರೀಯಲ್ಲಿ, ಕೇವಲ ಇನ್ನೊಂದು ಐದು ತಿಂಗಳಿಗೆ ಐವತ್ತಡಿ ಬೆಳೆಯುತ್ತೆ.
ಹ್ಮ್. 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 ಹಾ.
ಸೊ ಅದು ಐದು ವರ್ಷ ಐದು ತಿಂಗಳಲ್ಲಿ ಎವ್ರಿ ಇಯರ್ ನಾನು ಹತ್ತತ್ತಡಿ ಬೆಳಿತೀನಿ, ಟೋಟಲ್ ಐವತ್ತಡಿ ಬೆಳೆದೆ ಹಂಗಿಲ್ಲ.
ಓಕೆ.
ಫಸ್ಟ್ ಫೈವ್ ಇಯರ್ಸ್ ಏನೂ ಬೆಳೆದಿಲ್ಲ, ನೆಕ್ಸ್ಟ್ ಫೈವ್ ಮಂತ್ಸ್ ಅಲ್ಲಿ it grew fifty feet.
ಹಾ. Oh
Warren Buffett first fifty five years ಏನೂ ಇಲ್ಲ, ಅದಾದ ನಂತರ ನೈಂಟಿ ಫೈವ್ ಪರ್ಸೆಂಟ್ ವೆಲ್ತ್ ಅನ್ನ ಅವರು ಅರ್ನ್ ಮಾಡಿದ್ರು. ಇದು ಬರೀ ವಾರನ್ ಬಫೆಟ್ ಅಲ್ಲ, ಬರೀ ಬ್ಯಾಂಬೂ ಟ್ರೀ ಅಲ್ಲ, ಎಲ್ಲರಿಗೂ ಇದೇ ತರ.
ಓಕೆ.
ನಾನು ನನ್ನ ಜೀವನದ ಒನ್ ಕ್ರೋರ್ ನೋಡಬೇಕು ಅನ್ನೋದಕ್ಕೆ ಥರ್ಟಿ ಟೂ ಇಯರ್ಸ್ ತಗೊಂಡೆ.
ನಾನು ಇದೇ ಪ್ರಶ್ನೆ ಕೇಳ್ಬೇಕಂತ ಇದ್ದೆ, ನೀವೇ ಹೇಳಿದ್ರು.
ಸರ್.
ಮೂವತ್ತೆರಡನೇ ವಯಸ್ಸಿನಲ್ಲಿ ನಾನು ಒಂದು ಕೋಟಿಯನ್ನ ನೋಡಿದೆ.
ಓಕೆ.
ನನ್ನ ಜೀವನದ ಗುರಿ ಇದ್ದಿದ್ದೇನು ಅಂದ್ರೆ, ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು. ಆಮೇಲೆ ಎಷ್ಟು ಫೋಕಸ್ಡ್ ಇದ್ದೆ ಅಂದ್ರೆ, ನಾನು ಸಿ ಎ ಆಗ್ಬಿಟ್ರೆ, ನಾನು ಮನೇಲಿ ನಮ್ಮ ಅಮ್ಮನ್ಗೆ ಹೇಳ್ತಾ ಇದ್ದೆ, ನಾನು ರೈಲ್ವೆ ಕಂಬಿ ಮೇಲೆ ಮಲ್ಕೊಂಡು ಪ್ರಾಣ ಬಿಟ್ಟು ಬಿಡ್ತೀನಿ, ಆದ್ರೆ ನಾನು ಸಿ ಎ ಆಗ್ಬೇಕು ಫಸ್ಟು, ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು ಅಂತ. ಸಿ ಎ ಆದೆ. ಸಿ ಎ ಆದ್ಮೇಲೆ ನೆಕ್ಸ್ಟ್ ಡ್ರೀಮ್ ಏನು? ನಾನು ಒಂದು ಕೋಟಿ ನೋಡಬೇಕು. ನಾನು ಒಂದು ಕೋಟಿ ಮಾಡ್ತು ಅಂದ್ರೆ ನಾನು ಪ್ರಾಣ ಬಿಟ್ಬಿಡ್ತೀನಿ, ನಾನು ಅಷ್ಟು ಮಾಡ್ಲೇಬೇಕು, ಜೀವನದಲ್ಲಿ ನೋಡಬೇಕು ಅಂದೆ.
ಹ್ಮ್. ಹ್ಮ್.
ಒಂದು ಕೋಟಿ ನೋಡಾದ್ಮೇಲೆ ಏನ್ ಅನ್ನಿಸ್ತು ಅಂದ್ರೆ, ನಾವು ಜೀವನದಲ್ಲಿ ಒಂದು ದಿವ್ಸಕ್ಕೆ ಒಂದು ಕೋಟಿ ನೋಡಬೇಕು ಅಂತ ಶುರು ಆಯ್ತು. ಇದಕ್ಕೆ ಎಂಡ್ ಇಲ್ಲ, ಹೋಗ್ತಾ ಇರುತ್ತೆ. ಆಮೇಲೆ ನೀವು ಒನ್ ಅವರ್ಗೆ ನೋಡ್ಬೇಕು ಅಂತೀರಾ, ಒನ್ ಮಿನಿಟ್ಗೆ ನೋಡ್ಬೇಕು ಅಂತೀರಾ.
ಹೌದು.
ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಮೊನ್ನೆ ಇನ್ನೊಬ್ರು ಕೂಡ ನನಗೆ ತುಂಬಾ ಈ ಬಿಲ್ ಗೇಟ್ಸ್ ಒಂದು ಪ್ರಶ್ನೆಯನ್ನ ಯಾರೋ ಕೇಳ್ತಾರೆ ಅವ್ರಿಗೆ, ಬರೀ ದುಡ್ಡು ಮಾಡೋದು ಒಂದೇ ಅಲ್ಲ, ನಿನಗೆ ಒಳ್ಳೆ ಫ್ಯಾಮಿಲಿ ಇರಬೇಕು, ಅಥವಾ ಒಂದು ಸಂಬಂಧಗಳಿಗೆ ಬೆಲೆ ಕೊಡಬೇಕು, ಪ್ರೀತಿ ವಿಶ್ವಾಸ ಇರಬೇಕು.
Correct.
ಏನ್ ಬಂತು ಬಿಲ್ ಗೇಟ್ಸ್ಗೆ? ಮೆಲಿಂಡಾ ಅವರನ್ನ ಮೂವತ್ತೈದು ವರ್ಷಗಳ ಮ್ಯಾರೇಜ್ ಆದ್ಮೇಲೋ ಏನೋ ಡೈವರ್ಸ್ ಮಾಡಿದ್ರು, ಅದು ಇದು ಅಂತ. ನಾನು ಸಿಂಪಲ್ ಆಗಿ ಹೇಳ್ತೀನಿ, ದುಡ್ಡು ಮಾಡೋದು ಬೇರೆ, ಫ್ಯಾಮಿಲಿ ಇದೆಲ್ಲಾನು ಇರಬೇಕು, ಎರಡೂ ಇದ್ರೆ ತುಂಬಾ ಒಳ್ಳೇದು. ಆದ್ರೆ ಬಿಲ್ ಗೇಟ್ಸ್ ನಮ್ಗೆ ಏನಕ್ಕೆ ಆದರ್ಶ ಅಂದ್ರೆ, for making money.
Correct.
Making money is nonsense ಅಂತ ಬಿಲ್ ಗೇಟ್ಸ್ ಹೇಳ್ಬೋದು, ಬೇರೆಯವ್ರು ಹೇಳಕ್ಕಾಗಲ್ಲ.
Correct.
ದುಡ್ಡು ಮಾಡಿರೋರು ದುಡ್ಡು ಮಾಡೋದು ವೇಸ್ಟ್ ಅಂತ ಹೇಳ್ಬೋದು, ದುಡ್ಡು ಮಾಡದೆ ಅವ್ರವ್ರು ಹೇಳೋದಲ್ಲ.
Correct. ನಿಜ ನಿಜ. ನಿಜ.
ಸೊ ನನ್ನ ಪ್ರಕಾರ ದುಡ್ಡು ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇವತ್ತು ಅನೇಕ ಜನ ನಮ್ಮ ಸುತ್ತಮುತ್ತಲು ಇರುವಂತಹ ಕ್ರಿಟಿಕ್ಸ್ ಆಗಿರ್ಬೋದು, ನಮ್ಮನ್ನ ಹೀಯಾಳಿಸೋರ್ಗಾಗಿರ್ಬೋದು, ಇವ್ರು ಎಲ್ಲರಿಗೂ ಒಂದೇ ಉತ್ತರ ಏನ್ ಹೇಳುತ್ತೆ ಅಂದ್ರೆ ನಿಮ್ಮ success.
Correct.
Success need not be only money, but I agree, money ಜೊತೆಗೆ ರಿಲೇಶನ್ಶಿಪ್ಸ್ ಆಗಿರ್ಬೋದು, ಬೇರೆ ಎಲ್ಲಾನು ರಿಲೇಶನ್ಶಿಪ್ಪು, ಹೆಲ್ತು ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ.
Correct.
ಆದರೆ ಆಲ್ರೆಡಿ ಎನಫ್ ಮನಿ ಮಾಡಿರೋರು ಮಾತ್ರ ಮೇಕಿಂಗ್ ಮನಿ is nonsense ಅಂತ ಹೇಳ್ಬೋದೇ ಹೊರತು ಬೇರೆಯವ್ರು ಹೇಳೋದಕ್ಕಾಗೋದಿಲ್ಲ.
ಓಕೆ.
ಇದ್ರ ಜೊತೆಗೆ ನಾನು ಏನ್ ಹೇಳ್ತೀನಿ, ಇವಾಗ ತಾನೇ ತಾವು ಕೇಳ್ತಾ ಇದ್ರಿ, ನಾನು ಒನ್ ಕ್ರೋರ್ ಮಾಡಕ್ ತರ್ಟಿ ಟೂ ಇಯರ್ಸ್ ತೊಗೊಂಡೆ.
ಓಕೆ.
ಸೊ ಮ್ಯಾಥಮೆಟಿಕ್ಸ್ ಪ್ರಕಾರ ನೆಕ್ಸ್ಟ್ ಒನ್ ಕ್ರೋರ್ ಮಾಡೋದಕ್ಕೆ ಇನ್ ತರ್ಟಿ ಟೂ ಇಯರ್ಸ್ ಅಂದ್ರೆ ನನಗೆ ಸಿಕ್ಸ್ಟಿ ಫೋರ್ ಇಯರ್ಸ್ ಆದಾಗ ನಾನು ಟೂ ಕ್ರೋರ್ ಮಾಡಬೇಕು.
ಹ್ಮ್. ಹ್ಮ್.
ಆದ್ರೆ ರಿಯಾಲಿಟಿ ಅದಲ್ಲ.
ಓಕೆ.
ಸೊ ನೀವು ಫಸ್ಟ್ ಒನ್ ಕ್ರೋರ್ ಮಾಡೋದಕ್ಕೆ ಟೈಮ್ ತಗೊಂತೀರಾ, ಕೆಲವರು ಫಸ್ಟ್ ಒನ್ ಕ್ರೋರ್ ಮಾಡಕ್ ಐವತ್ತು ವರ್ಷ ತಗೊಂತಾರೆ.
ಹಾಂ.
ಆದ್ರೆ ನೆಕ್ಸ್ಟ್ ಒನ್ ಕ್ರೋರ್ ಮಾಡಕ್ ಇನ್ನ ಐವತ್ತು ವರ್ಷ ತಗೊಳೋದು ಬೇಕಾಗಿಲ್ಲ.
Correct.
Money multiplies faster.
ಹ್ಮ್.
So ನೀವು ಒಂದು ಕೋಟಿ ಮಾಡೋವರೆಗೂ ಕಷ್ಟ ಬೀಳ್ಬೇಕು, ಅದಾದ್ಮೇಲೆ ನೆಕ್ಸ್ಟ್ ಒಂದು ಕೋಟಿ ಬೇಗ ಬರುತ್ತೆ ಅನ್ನೋದು ತಿಳ್ಕೊಂಡಿದೀವಿ.
ಹ್ಮ್.
ನಿಮ್ ಪ್ರಶ್ನೆ ಫಸ್ಟ್ ಒಂದು ಕೋಟಿ ಹೇಗ್ ಮಾಡೋದು?
Correct.
ಉತ್ತರ ತುಂಬಾ ಸಿಂಪಲ್. ನಂಬರ್ ಒನ್, ಪರಿಶ್ರಮ ಅನ್ನೋದು ಬೇಕೇ ಬೇಕು.
ಹ್ಮ್. Okay.
There is no substitution for hard work. Only thing which works is hard work.
Okay.
So ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಶೇರ್ ಮಾರ್ಕೆಟ್ ಅಂದ್ರೆ ಅದರಲ್ಲಿ ನನ್ನ ಹತ್ರ ಒಂಚೂರು ದುಡ್ಡಿದೆ, ಮ್ಯಾಜಿಕ್ ಬಾಕ್ಸ್ ಒಳಗಡೆ ಹಾಕಿ ನಾವು ಒಂಚೂರು ಹಿಂಗ್ ತಿರುಗಿಸ್ಬಿಟ್ಟು ಹಿಂಗೆ ತೆಗೆದು ಬಿಡ್ತು ಅಂದ್ರೆ ದುಡ್ಡು ಬಂದ್ಬಿಡುತ್ತೆ.
ಹ್ಮ್.
ಅಲ್ಲ, ಸೊ ನೀವು ಇವಾಗ ಬಂಡವಾಳವನ್ನ ಫಸ್ಟ್ ಕ್ರಿಯೇಟ್ ಮಾಡಬೇಕು.
ಹೌದು.
ಹೇಗ್ ಕ್ರಿಯೇಟ್ ಮಾಡ್ತೀರಾ ಬಂಡವಾಳ?
ಹೌದು.
ನಿಮಗೆ ಬಿಸ್ನೆಸ್ ಗೊತ್ತಿದ್ರೆ ಬಿಸ್ನೆಸ್ ಮಾಡಿ, ಇಲ್ಲ ನೀವು ಸ್ಯಾಲ್ರಿಡ್ ಕ್ಲಾಸ್ ಎಂಪ್ಲಾಯಿ ಆಗಿ ಬೇರೆ ಕಡೆ ಕೆಲಸ ಮಾಡ್ತೀರಾ ಅಂದ್ರೆ ಅದರಲ್ಲಿ ನಿಮಗೆ ಸ್ಯಾಲ್ರಿ ಬರುತ್ತೆ. ಸೊ ರೆವಿನ್ಯೂ ಜನರೇಷನ್ ಸೋರ್ಸ್ಗಳನ್ನ ಫಸ್ಟ್ ನೀವು ರೆಡಿ ಮಾಡ್ಕೋಬೇಕು.
ಓಕೆ.
ಈಗ ರೆವಿನ್ಯೂ ಜನರೇಟೆಡ್ ಏನಿದೆ, ನಿಮ್ಮ ಹತ್ರ ಏನ್ ಆದಾಯ ಇದೆ, ಅದನ್ನ ನಾನು ಶೇರ್ ಮಾರ್ಕೆಟ್ಗೆ ಹಾಕಿ ಅಲ್ಲಿ ಜಾಸ್ತಿ ರಿಟರ್ನ್ ಅನ್ನ ಪಡಿಬೋದು. ಈಗ ನೀವು ಆದಾಯವನ್ನ ಬ್ಯಾಂಕಲ್ಲಿ ಇಟ್ಟರು ಕೂಡ ನಿಮಗೆ ಬಡ್ಡಿ ಬರುತ್ತೆ. ಅದೇ ಆದಾಯವನ್ನ ನಾನು ಚಿನ್ನಕ್ಕೆ ಹಾಕಿದ್ರು ಕೂಡ ನನಗೊಂದಷ್ಟು ರಿಟರ್ನ್ ಬರುತ್ತೆ. ಅದೇ ತರ ಸ್ಟಾಕ್ ಮಾರ್ಕೆಟ್ಗೆ ಹಾಕಿದ್ರು ಕೂಡ ಷೇರು ಮಾರ್ಕೆಟ್ ಅಲ್ಲಿ ನನಗೆ ರಿಟರ್ನ್ ಬರುತ್ತೆ.
ಓಕೆ.
ನಿಮಗೆ ರಿಟರ್ನ್ ಬರೋದಕ್ಕೆ ಶೇರ್ ಮಾರ್ಕೆಟ್ ಇದೆ ಹೊರತು ನೀವು ದುಡ್ಡು ಜನರೇಟ್ ಮಾಡೋದಕ್ಕೋಸ್ಕರ ಇರೋದು ಎರಡೇ ಆಪ್ಷನ್ನು. ಮೂರ್ ಆಪ್ಷನ್ ಇದೆ, ಮೂರನೇದ್ ಮಾಡಬೇಡಿ. ಮೊದಲನೇ ಆಪ್ಷನ್ ಏನು ಅಂದ್ರೆ ನೀವು ಎಲ್ಲಾನು ವರ್ಕ್ ಮಾಡಬೇಕು, ಸ್ಯಾಲ್ರಿ ತಗೋಬೇಕು.
ಕರೆಕ್ಟ್.
ಈಗ ನೀವು ಕೆಲಸ ಮಾಡ್ತೀರಾ, ನಿಮಗೆ ಸಂಬಳ ಬರುತ್ತೆ, ಖರ್ಚು ಏನಿದೆ ಅದನ್ನೆಲ್ಲ ಆದ್ಮೇಲೆ ಮಿಕ್ಕಿದ ದುಡ್ಡೇನು ಅಂದ್ರೆ ಸೇವಿಂಗ್ಸ್.
ಓಕೆ.
ಈಗ ಉದಾಹರಣೆಗೆ ನಿಮ್ಗೊಂದು ಮೂವತ್ತು ಸಾವಿರ ಸಂಬಳ ಬರುತ್ತೆ, ಐವತ್ತು ಸಾವಿರ ಸಂಬಳ ಬರುತ್ತೆ, ಒಂದು ಲಕ್ಷ ಸಂಬಳ ಬರುತ್ತೆ, ಇದು ಸ್ಯಾಲರಿ ಮೈನಸ್ ಎಕ್ಸ್ಪೆಂಡಿಚರ್, ಖರ್ಚುಗಳು.
ಹೌದು.
ನಾನು ಮನೆ ಬಾಡಿಗೆ ಕಟ್ಟಬೇಕು, ವೆಹಿಕಲ್ ಪೆಟ್ರೋಲ್ ಹಾಕಿಸ್ಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಈ ಎಲ್ಲ ಖರ್ಚುಗಳಾದ ನಂತರ ಏನ್ ಮಿಗುತ್ತೆ ಅದು ಸೇವಿಂಗ್ಸ್.
ಓಕೆ.
ಆ ಸೇವಿಂಗ್ಸ್ ಅನ್ನ ನೀವು ಇನ್ವೆಸ್ಟ್ ಮಾಡ್ತೀರಾ. ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ?
ಹ್ಮ್.
ನಾನು ಶೇರ್ಸ್ಗೆ ಹಾಕ್ಬೋದು, ಮ್ಯೂಚುವಲ್ ಫಂಡ್ಗೆ ಹಾಕ್ಬೋದು, ಗೋಲ್ಡ್ಗೆ ಹಾಕ್ಬೋದು, ಬ್ಯಾಂಕ್ ಡೆಪಾಸಿಟ್ಗೆ ಹಾಕ್ಬೋದು, ಇಲ್ಲೆಲ್ಲ ಹಾಕ್ಬೋದು. ಇಲ್ಲೆಲ್ಲ ಹಾಕಿದಾಗ ಹೈಯೆಸ್ಟ್ ರಿಟರ್ನ್ ನನ್ಗೆ ಎಲ್ಲಿ ಬರುತ್ತೆ ಅನ್ನೋದ್ರೆ ಕಂಪೇರ್ ಮಾಡಿದಾಗ ಶೇರ್ ಮಾರ್ಕೆಟ್ ಅಲ್ಲಿ ಉತ್ತಮವಾದಂತ ರಿಟರ್ನ್ ಬರುತ್ತೆ. ನೀವು ಒಳ್ಳೆ ಸೆಕ್ಟಾರ್ ಮತ್ತೆ ಒಳ್ಳೆ ಶೇರ್ಗಳನ್ನ ಆಯ್ಕೆ ಮಾಡಬೇಕು. ಅದ್ರಲ್ಲಿ ಪ್ರಶ್ನೆ ಏನು ಅಂದ್ರೆ ಫಸ್ಟ್ ಒನ್ ಕ್ರೋರ್ ಹೇಗ್ ಮಾಡೋದು? ಅದಕ್ಕೆ ನೀವು ಖಂಡಿತವಾಗ್ಲೂ ಸೇವಿಂಗ್ಸ್ ಜಾಸ್ತಿ ಮಾಡಬೇಕು.
ಓಕೆ.
ಸೇವಿಂಗ್ಸ್ ಹೇಗ್ ಜಾಸ್ತಿ ಮಾಡ್ತೀರಾ? ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಎಕ್ಸ್ಪೆಂಡಿಚರ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೊಂದು ಸೀಕ್ರೆಟ್ ಅನ್ನು ಕೂಡ ಕೊಡ್ತಾ ಇದ್ದೀನಿ. ಜನ ಏನ್ ಮಾಡ್ತಾರೆ, ಈಗ ನೂರು ರೂಪಾಯಿ ದುಡಿದ್ರೆ ಎಲ್ಲ ಖರ್ಚಾದ್ಮೇಲೆ ಏನಾನ ಮಿಕ್ಕಿದ್ರೆ ಅದನ್ನ ಸೇವ್ ಮಾಡ್ತಾರೆ.
ಓಕೆ.
ಹಂಗ್ ಮಾಡಬೇಡಿ.
ಹ್ಮ್.
ನೀವು ನೂರು ರೂಪಾಯಿ ದುಡಿದ್ರೆ ಫಸ್ಟೇ ಇಪ್ಪತ್ತು ರೂಪಾಯಿ ಎತ್ತಿಟ್ಬಿಡಿ, ಅದು ಸೇವಿಂಗ್ಸ್.
ಓಕೆ.
ಮಿಕ್ಕಿರೋ ದುಡ್ಡನ್ನ ಖರ್ಚು ಮಾಡಿ.
ಹ್ಮ್.
ಸೊ ನಿಮ್ಮ ಹತ್ರ ನೂರು ರೂಪಾಯಲ್ಲಿ ಎಲ್ಲ ಖರ್ಚು ಮಾಡಿ ಮಿಕ್ಕಿರೋ ದುಡ್ಡನ್ನು ಉಳಿತಾಯ ಮಾಡೋದಲ್ಲ, ನೂರು ರೂಪಾಯಲ್ಲಿ ಫಸ್ಟ್ ಇಪ್ಪತ್ತು ರೂಪಾಯಿ ಸೇವಿಂಗ್ ಅಂತ ಎತ್ತಿಟ್ಬಿಟ್ಟು ಅದನ್ನ ಇನ್ವೆಸ್ಟ್ ಮಾಡಿ, ಮಿಕ್ಕಿದ ಎಂಬತ್ತು ರೂಪಾಯಲ್ಲಿ ಖರ್ಚು ಮಾಡ್ಕೊಳ್ಳಿ.
ಹ್ಮ್.
ಅದೇ ನಾನು ನೂರು ರೂಪಾಯಲ್ಲಿ ಮೂವತ್ತು ರೂಪಾಯಿ ಎತ್ತಿಡ್ತೀನಿ, ನಲವತ್ತು ರೂಪಾಯಿ ಎತ್ತಿಡ್ತೀನಿ ಅಂದ್ರೆ ವೆರಿ ಗುಡ್, ಬಟ್ ಇಪ್ಪತ್ತು ರೂಪಾಯಿ ಮಿನಿಮಮ್ ಎತ್ತಿಡ್ಬೇಕು.
ಹ್ಮ್. ಹ್ಮ್.
ನಾನು ನೂರು ರೂಪಾಯಲ್ಲಿ ತೊಂಬತ್ತೈದು ರೂಪಾಯಿ ಖರ್ಚು ಮಾಡಿ ಐದು ರೂಪಾಯಿ ಉಳೀತು ಅದನ್ನ ಸೇವಿಂಗ್ ಮಾಡ್ತೀನಿ ಅಲ್ಲ. ಸೊ ಬಫೆಟ್ ಇದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಸೇವಿಂಗ್ಸ್ ಅಂದ್ರೆ ಏನು ಅಂದ್ರೆ ಅವ್ರು ಹೇಳ್ತಾರೆ, ನೀನು ಏನ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತಿದೆಯಲ್ಲ, ನೀನ್ ದುಡ್ದಿರೋ ಇನ್ಕಮ್ ಅಲ್ಲಿ ಫಸ್ಟ್ ಅದನ್ನ ಎತ್ತಿಟ್ಬಿಡು, ಮಿಕ್ಕಿದ ದುಡ್ಡನ್ನ ಸ್ಪೆಂಡ್ ಮಾಡು.
ಓಕೆ. ಹ್ಮ್. ಓಕೆ.
ಅದೇ ನೀನ್ ಇನ್ಕಮ್ ಅಲ್ಲಿ ಎಲ್ಲಾ ಸ್ಪೆಂಡ್ ಮಾಡಿ ಮಿಕ್ಕಿದ ದುಡ್ಡನ್ನ ಸೇವ್ ಮಾಡೋದಲ್ಲ, ಫಸ್ಟೇ ಇಪ್ಪತ್ತು ರೂಪಾಯಿ ಎತ್ತಿಟ್ಬಿಡು ನೂರು ರೂಪಾಯಲ್ಲಿ.
ಹೌದು.
ಈಗ ನಿಮ್ಮ ಸಂಬಳ ಒಂದು ಲಕ್ಷ ಅಂದ್ರೆ ಫಸ್ಟ್ ಇಪ್ಪತ್ತು ಸಾವಿರ ಎತ್ತಿಟ್ಬಿಡಿ, ಅದು ಮಿನಿಮಮ್.
ಹ್ಮ್. ಹ್ಮ್.
ಮ್ಯಾಕ್ಸಿಮಮ್ ನಾನು ಮೂವತ್ ಸಾವಿರ ಇಡ್ತೀನಿ, ನಲವತ್ ಸಾವಿರ ಇಡ್ತೀನಿ ಅಂದ್ರೆ ವೆರಿ ಗುಡ್.
ಹಾ.
ಮಿಕ್ಕಿದ ದುಡ್ಡನ್ನು ಖರ್ಚು ಮಾಡೋದು.
ಹ್ಮ್.
ಜನ ಏನ್ ಮಾಡ್ತಾರೆ, ಇಪ್ಪತ್ತೈದು ಸಾವಿರ ದುಡಿತಾರೆ, ಅವ್ರೆಲ್ಲ ಖರ್ಚು ಮಾಡಿದ ಮೇಲೆ ಅಲ್ಲಿ ಐನೂರು ರೂಪಾಯಿ ಮಿಕ್ತು, ಸಾವಿರ ರೂಪಾಯಿ ಮಿಕ್ತು, ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತಾರೆ.
ಕರೆಕ್ಟ್.
ಅದು ಬಿಡಿ, ಇನ್ ಕೆಲವರು ಬೈ now pay later ಸ್ಕೀಮ್ಸ್ಗಳು ಬರುತ್ತೆ. ಈ ಮೊಬೈಲ್ ಅಲ್ಲಿ ಹಿಂಗ್ ಹಿಂಗ್ ಅನ್ಕೊಂಡು ಬೈ ಮಾಡ್ತಾ ಇರ್ತಾರೆ, ಸೆಲ್ ಮಾಡ್ತಿರ್ತಾರೆ, ದುಡ್ಡೇ ಇರಲ್ಲ.
ಹೌದು. ಹೌದು.
ನೆಕ್ಸ್ಟ್ ತಿಂಗಳು ಇ ಎಂ ಐ ಸಂಬಳ ಬರೋದನ್ನ ಅಲ್ಲಿ ಕಟ್ಟೋದಕ್ಕೆ ಇವತ್ತೇ ತಗೊಂಡ್ಬಿಡ್ತಾರೆ ಪ್ರಾಡಕ್ಟ್ ಗಳನ್ನ.
ಹೌದು. ಹೌದು.
ಅಲ್ಲಿ ಏನ್ ಉಳಿಯುತ್ತೆ? ಏನು ಉಳಿಯಲ್ಲ.
ಹ್ಮ್.
ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ, ಅನೇಕ ಜನ ಏನ್ ಮಾಡ್ತಾರೆ, ಓ ಆ ವ್ಯಕ್ತಿ ಕೋಟ್ ಹಾಕೊಂಡ, ಒಳ್ಳೆ ಕಾರಲ್ಲಿ ಬಂದ, ಒಳ್ಳೆ ಬ್ಲೇಸರ್ ಹಾಕೊಂಡ, ಇವನ್ ಹತ್ರ ತುಂಬಾ ದುಡ್ಡಿದೆ ಅಂತ ಎಲ್ಲ ಸಾಲ ಮಾಡಿರ್ತಾರೆ.
ಕರೆಕ್ಟ್.
ಸೊ ಆ ಕಾರು ಸಾಲದಲ್ಲಿರುತ್ತೆ, ಅವ್ರು ಹಾಕೊಂಡಿರೋ ಡ್ರೆಸ್ಸು ಸಾಲದಲ್ಲೇ ಇರುತ್ತೆ, ನೋಡಕ್ಕೆ ನಿಮಗೆ ಶ್ರೀಮಂತರ ಕಾಣ್ತಾರೆ.
ಹ್ಮ್. ಕರೆಕ್ಟ್.
ಇನ್ ಕೆಲವ್ರು ನನ್ನ ಫ್ರೆಂಡ್ಸ್ ಇದ್ದಾರೆ, ಕೈನೆಟಿಕ್ ಹೊಂಡಲ್ ಬರ್ತಾರೆ, ಹವಾಯಿ ಸ್ಲಿಪ್ಪರ್ ಹಾಕೊಂಡ್ ಬರ್ತಾರೆ, ನೂರು ಕೋಟಿ ಬೆಲೆ ಬಾಳ್ತಾರೆ.
ಹ್ಮ್. ಹ್ಮ್.
ಸೊ ಅನೇಕ ಜನಕ್ಕೆ ನಾನು ಹೇಳ್ತೀನಿ, ಇವತ್ತು ಸ್ಕ್ಯಾಮ್ ಹೇಗಾಗಿದೆ ಸೋಷಿಯಲ್ ಮೀಡಿಯಾಲಿ ಅಂದ್ರೆ, ಒಬ್ರು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ನೋಡಿ ನನ್ನ ಲೈಫ್ ಹಿಂಗಿದೆ ಹಂಗಿದೆ, ನಮ್ಮ ಮನೆ ಟೂರ್ ನೋಡಿ, ನನ್ನ ಕಾರ್ ಟೂರ್ ನೋಡಿ ಅಂತ ತೋರಿಸ್ತಿರ್ತಾರೆ. ಇದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಜನರ ವಿದ್ವತ್ತೇನಿದೆ, ಜನರ ಕ್ಯಾರೆಕ್ಟರ್ ಏನಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್.
ಅದು ಯಾವಾಗ್ಲೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಫ್ಲರಿಶ್ ಆಗುತ್ತೆ.
ಹ್ಮ್.
ಸೊ ನೀವು ಒನ್ ಕ್ರೋರ್ ಫಸ್ಟ್ ಅರ್ನ್ ಮಾಡಬೇಕು ಅಂದ್ರೆ, ಒಂದು ಸ್ಯಾಲರಿಡ್ ಕ್ಲಾಸ್ ಆಗಿ ನಿಮ್ಮ ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ, ಸೇವಿಂಗ್ಸ್ ಅನ್ನ ಜಾಸ್ತಿ ಮಾಡಿ, ಆ ಸೇವಿಂಗ್ಸ್ ಅನ್ನ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ.
ಓಕೆ.
ಎರಡನೇದು ಬಿಸ್ನೆಸ್ ಮಾಡಿ.
ಹ್ಮ್.
ಬಿಸ್ನೆಸ್ ಮಾಡುವ ಮುಖಾಂತರವೂ ಕೂಡ ಅನೇಕ ಜನ ಇವತ್ತು ಪ್ರಾಸ್ಪರ್ ಆಗಿದ್ದಾರೆ.